ಆತ್ಮೀಯರೇ, ನಿಮಗೊಂದು ಸ್ಥಳವನ್ನು ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದೇನೆ. ಶಬ್ದ ಕೇಳ್ತಿರ್ಬೋದು ನಿಮಗೆಲ್ಲ. ಇದನ್ನು ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕಾರಿ ಲೂಸಿಂಗ್ಟನ್ ಎಂಬುವನು ಪತ್ತೆ ಹಚ್ಚಿದ್ರಿಂದ ಇದಕ್ಕೆ ಲೂಸಿಂಗ್ಟನ್ ಜಲಪಾತ ಅಂತ ಕರೀತಾರೆ. ಒಂದೇ ಸಮನೆ ಶಬ್ದಗಳು ಬರೋದ್ರಿಂದ ಇದಕ್ಕೆ ಕ್ಯಾಪ್ ಜೋಗ ಅಂತ ಕರೀತಾರೆ. ಇದಕ್ಕೆ ಕ್ಯಾಪ್ ಜೋಗ. ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೊಂಕಣಿ ಪಾರಿಭಾಷಿಕ ಶಬ್ದಗಳೇ ಹೆಚ್ಚಾಗಿರೋದ್ರಿಂದ ಇದನ್ನು ಉಂಚಳ್ಳಿ ಜಲಪಾತ ಎಂದು ಕರೀತಾರೆ. ಕಣ್ಣಿಗೆ ಕಂಡಷ್ಟೇ ಸುಂದರ ನಯನ ಮನೋಹರ ನೋಡಿ. ಪರ್ವತದ ಸೀಳುಗಳ ಮಧ್ಯೆ ಅಮೃತದ ನೀರು ಧರೆ ಧರೆಯಾಗಿ ಧುಮ್ಮುಕ್ತಾ ಇರೋದು. ಎಲ್ಲಿ ನೋಡಿದರಲ್ಲಿ ಮಂಜಿನ ಹೊಗೆ, ಕಾಮನ್ ಬಿಲ್ ಮೂಡಿದೆ ನೋಡಿ. ಶಾಲ್ಮಲಾ ಅರಣ್ಯಗಳ ತಟ, ಪಶ್ಚಿಮ ಘಟ್ಟಗಳು. ಸಿರಸಿಯಿಂದ ಸಿದ್ದಾಪುರ ಮಾರ್ಗ ಮಧ್ಯವಾಗಿ ಬಂದರೆ ಸಿಗುತ್ತೆ ಉಂಚಳ್ಳಿ. ಅದು ಅಲ್ಲಿ ನೀರೆಲ್ಲ ಸಂಗ್ರಹ ಆಗಿ ಮೇಲಿಂದ ಧುಮ್ಮುಕ್ತಾ ಇದೆ ಉಂಚಳ್ಳಿ ಜಲಪಾತ.
ಲೋಸಿಂಗ್ಟನ್ ಜಲಪಾತ ಅಂತಲೂ ಕರೀತಾರೆ, ಕ್ಯಾಪ್ ಜೋಗ ಅಂತಲೂ ಕರೀತಾರೆ. ನೋಡಿ, ಕಾಮನ್ ಬಿಲ್ಲು ಕಾಣ್ತಾ ಇದೆಯಲ್ಲ. ಎಂಟತ್ತು ವರ್ಷಗಳ ಹಿಂದೆ ಶಾಲಾ ಮಕ್ಕಳನ್ನ ಕರ್ಕೊಂಡು ಬಂದಿದ್ದೆ. ಇದು ಎರಡು ಸಾವಿರದ ಇಪ್ಪತ್ತೈದು. ಧುಮ್ಮಿಕ್ತಾ ಇದ್ದಾಳೆ ಅಘನಾಶಿನಿ.